ಹಾಂ, ನಮಸ್ಕಾರ.
ಸರ್, ಇತ್ತೀಚಿನ ದಿನಗಳ ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ, ಶಿವಶಂಕರ ದುಂಡಪ್ಪ ದುಗ್ಗಣಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಪರದೇಶಿ ಮತ್ತು ಪಿಜ್ಜಾ, ಬರ್ಗರ್ ಆ ಥರ ಅಂತ ಫುಡ್ ಇದೆ ಸರ್.
ಹಾಂ ಹಾಂ ಹೌದೌದು
ಸಿರಿಧಾನ್ಯ ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮೇಳ ನಡೀತಿದೆ ಬೆಂಗಳೂರಲ್ಲಿ ಸರ್.
ಹೌದೌದು ಹೌದು, ತುಂಬ ಚೆನ್ನಾಗಿದೆ ಅದು.
ಹ್ಞೂ
ಈ ನೀವು ಹೇಳ್ದಂಗೆ ಪಿಜ್ಜಾ ಬರ್ಗರು ಏನೇನೋ ತಿನ್ನೋದು ನಮ್ಗೆ ಹೇಳೋಕ್ಕೂ ಬರೋಲ್ಲ, ನಮ್ಗೆ ಗೊತ್ತೇ ಇರಲಿಲ್ಲ ಅದು ನಮ್ಮ ಟೈಮ್ನೊಳಗೆ. ಅದರಿಂದ ಒಬೆಸಿಟಿ ಬರುತ್ತೆ. ಅದ್ರ ಬದಲು ನೀವು ಸಿರಿಧಾನ್ಯ ತಿಂದರೆ ನ್ಯಾಚುರಲ್ ಆಗಿ ನೀವು ಬಾಡಿನ ಒಳ್ಳೆ ಚೆನ್ನಾಗಿ ಇಟ್ಕೋಬೋದು. ಯಾವುದೂ ರೋಗ ರುಜಿನ ಅದು ಇದು ಬರೋದಿಲ್ಲ. ಅದಕ್ಕೆ ತುಂಬ ಒಳ್ಳೆಯದದು, ಸ್ಲಿಮ್ ಆಗಿರ್ಬೋದು. ಮತ್ತು ಸಿರಿಧಾನ್ಯ ಭಾಳ ಒಳ್ಳೆಯದು, ಜನಗಳಿಗೆ ಗೊತ್ತಿಲ್ಲ. ನಾವೆಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕವರು ಇದ್ದಾಗೆಲ್ಲ ತಿಂದಿದ್ದೇವೆ. ಮತ್ತು ಅದಕ್ಕೆ ನೀರು ಜಾಸ್ತಿ ಬೇಕಾಗೋದಿಲ್ಲ, ಹೀಗಾಗಿ ರುಚಿನೂ ಜಾಸ್ತಿ.
ಸರ್, ಈಗ ಕೆಲವು ಗ್ರಾಮೀಣ ಪ್ರದೇಶದ ಜನರು
ಹಲೋ ಮೇಡಮ್, ಆಮೇಲೆ ಫೋನ್ ಮಾಡ್ತೇನೆ, ಒಂದು ನಿಮಿಷ. ಓಕೆ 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 ಹಾಂ, ಒಂದು ನಿಮಿಷ ಒಂದು ನಿಮಿಷ.
ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಸಿರಿಧಾನ್ಯ ಬೆಳೆದಾರ ಎಲ್ಲ. ನಾವು ರೈತರು, ನಮ್ಮದು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುರುಣಿಯನ್ನ ಊರು. ಅಲ್ಲಿ ನಾವು ಪ್ರಗತಿಪರ ರೈತರು. ನಾವು ಸಣ್ಣರಿಂದ ಸಾವಯವ ಬೆಳಿತಿದ್ವಿ. ಅದು ಈಗ ಮತ್ತೆ ಹೊಳ್ಳಿ ಬಂತು, ಮತ್ತು ಅದ್ರಲ್ಲಿ ನಮ್ಮ ಲೆಕ್ಕಕ್ಕೆ ಬಂತು. ಈಗ ನಮಗೂ ಈಗ ಎಪ್ಪತ್ತೈದು ವರ್ಷ. ನಾವು ಅದನ್ನೆಲ್ಲ ತಿಂದು ಬೆಳೆದ್ರೆ ಸಾವಯವ ನವಣೆ, ಸಾವೆ, ಮತ್ತು ನಾವು ಬೆಳೆದಂಥದ್ದು ತೊಗರೆ, ಜವಾರಿ ಹೆಸರು ನಾವೆಲ್ಲ ಬೆಳೆದಂಥವ್ರು. ಈಗ ಅದು ಮತ್ತೆ ಒಳಗೆ ನಶಿಸಿತ್ತು. ಈಗ ಅದು ರೋಗಾಣುಗಳು ಹೆಚ್ಚಿಗೆ ಆಗಿ ಮತ್ತು ಈಗ ಉ- ಉದ್ಭವ ಆತದ ಈಗ.
ಇತ್ತೀಚಿನ ದಿನಗಳಲ್ಲಿ ಮಧುಮೇಹ, ಕ್ಯಾನ್ಸರು
ಹಾಂ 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 ಹಾಂ
ಹಾಂ
ಈ ಥರ
ಹಾಂ
ಹಾಂ
ರೋಗಗಳು ಹೆಚ್ಚಾಗ್ತದೆ.
ಅದು ಮಧುಮೇಹಕ್ಕಂತೂ ಭಾಳ ಒಳ್ಳೆಯದು.
ನಾವು ನಾವೆಲ್ಲ
ಯಾವ ರೋಗ ರುಜಿನ ಹತ್ತಿರ ಬರೋದೇನೆ ಇಲ್ಲ ಅಂತ ಇಟ್ಕೊಳ್ಳಿ, ಹೆಚ್ಚು ಕಮ್ಮಿ. ಯಾಕಂದರೆ ಬಾಡಿ ಸ್ಲಿಮ್ ಇರುತ್ತೆ. You can run also, you can take part in athletics, Olympics. ಈಗ ಮೊನ್ನೆ ಚೈತ್ರ ಹುಡುಗಿ ರಾಗಿ, ಅದನ್ನು ಸಿರಿಧಾನ್ಯನೇ. ರಾಗಿ ತಿಂದೆ ವಿಶ್ವಕಪ್ ಖೋಖೋದಲ್ಲಿ ಮ್ಯಾನ್ ಆಫ್ the ಲೇಡಿನೂ ಆಗಿದ್ದಾರೆ. ಸೊ ಅದು ಸಿರಿಧಾನ್ಯನ ಅದು ಹೆಲ್ಪ್ ಆಗಿದೆ ಅವ್ರಿಗೆ.
ಸರ್, ಈಗ ದೇಶದಲ್ಲಿ ಒಂದು ಬೆಳವಣಿಗೆ ನಗರನ ಬೆಂಗಳೂರು.
ಹೌದು,
ಬೆಂಗಳೂರಲ್ಲಿ ಇಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮೇಳ ನಡೆಸೋದು ಎಷ್ಟು ಮಟ್ಟಿಗೆ ರೈತರು ಖುಷಿ ಅನ್ಸುತ್ತೆ? ರೈತರಿಗೆ ಯಾವ ಪದ
ಅಗದಿ ಭಾಳ ಖುಷಿ ಅನಿಸೈತಿ ಎಲ್ಲ. ಮತ್ತು ಹೊಳ್ಳಿ ನಮ್ಮ ಲೆಕ್ಕಕ್ಕೆ ಬಂದ್ರಲ್ಪ ಇವರು, ಮತ್ತು ಮೊದಲು ಹೆಂಗಿತ್ತು ಹೆಂಗೆ ಆಗ್ಬೇಕು.
ಹಳಿ ಹಳಿಗೆ ಹಳಿ ಕರೆಕ್ಟ್ ಹಳಿಗೆ ಬಂದಿದ್ದಾರೆ ಅಂತ.
ಓ ಹಳ್ಳಿ ಲೆಕ್ಕಕ್ಕೆ ಬಂದಿದ್ದಾರೆ ಈಗೆಲ್ಲ.
ರೈಲ್ವೆ ಹಳಿ ಇರುತ್ತಲ್ಲ, ಈ they are on right track ಅಂತ ಅವ್ರು ಹೇಳೋದು.
ಮತ್ತು ಮತ್ತು ಹಳೆ ಲೆಕ್ಕಕ್ಕೆ ಬಂದಾರ ಅಂದ್ರೆ ಏನು, ಎಲ್ಲ ರೋಗಾಣುಗಳು ಸ್ವಲ್ಪ ಮುಕ್ತ ಆಗಲಿ, ಅವನ್ನೆಲ್ಲ ವಿಷ ಮ- ರಾಸಾಯನಿಕ ಪಸಾಯನಿಕ ಹಾಕಿದ್ವು ಎಲ್ಲ ತಿಂದು ಕೈ ಕಾಲು ಹಿಡಿಯಕತ್ತು.
ಆಮೇಲೆ ಮೇಲ್ಮಣ್ಣು ಕೆಡೋದಿಲ್ಲ.
ಈಗ ಫಲವತ್ತಾದ ಭೂಮಿ ಕೆಡಕತ್ತಲ್ಲ, ಅದನ್ನೆಲ್ಲ ಈಗ ಕಂಟ್ರೋಲ್ ಮಾಡಕತ್ತೈತಿ ಗೌರ್ಮೆಂಟು.
ಹಾಂ, ಮತ್ತೆ ಸರಿ ಹೋಗುತ್ತದು.
ಮತ್ತು ಅದಕ್ಕೆ ರೈತರು ಅದಕ್ಕೆ ಹೊಂದ್ಕೊಳಕ್ಕೆ ಹತ್ಯಾರ, ಮಾಡಲೇಬೇಕು. ಹಾಂ,
ಮತ್ತೆ ಈ ಈ ಬಿತ್ತನೆ ಬೀಜ ಆಗಿರ್ಬೋದು ಮತ್ತೆ ಬೆಳೆಯುವಂಥದ್ದು ರೈತರು ಎಲ್ಲೋ ಅಂತ ಕಡಿಮೆ ಮಾಡಿದ್ದಾರೆ ಇದ್ರು ಈ ಸಿರಿಧಾನ್ಯಗಳು, ಸಜ್ಜೆ, ನವಣೆ, ಕೂರ್ಲೆ.
ಅದು ಬಹುಶಃ ಈಲ್ಡ್ ಕಮ್ಮಿ, ಅದು ಈಲ್ಡ್ ಕಮ್ಮಿ ಬರುತ್ತೆ, ಅದಕ್ಕೆ ಬೆಳಿಲ್ಲ, ಬಹುಶಃ ಬೆಳಿತಾ ಇಲ್ಲ ಇರೋರು. ಬಟ್ ಈಗ ಎಲ್ಲ ನರೇಂದ್ರ ಮೋದಿಯವರೇ ಅದನ್ನೆಲ್ಲ ಕ್ಯಾನ್ವಾಸ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಬೆಲೆ ಬರ್ತದೆ. ನಾವು ಸಹ ಪರ್ಚೇಸ್ ಮಾಡ್ಬೇಕಂದ್ರೆ ಒಂದು ಸಲ ಯೋಚನೆ ಮಾಡೋಕ್ಕೂ ಅಷ್ಟೊಂದು ಬೆಲೆ ಜಾಸ್ತಿ. ಯಾಕಂದರೆ ನಾವು ಚಿಕ್ಕವರು ತಿಂತಾ ಇದ್ದಾಗ ಅದ್ರದ್ದು ಬಗ್ಗೆ ನಮಗೇನು ಮ ಬೆಲೆ ಬಗ್ಗೆ ನಮಗೇನು ತೊಂದರೆನೇ ಇರಲಿಲ್ಲ. ಕಮ್ಮಿ, ಭಾಳ ಕಮ್ಮಿಗೆ ರೇಟ್ ಸಿಗೋದು ಅವಾಗ. ಈಗೆಲ್ಲ ಸಿಕ್ಕಾಪಟ್ಟೆ ಟು ಟೂ ಹಂಡ್ರೆಡು ಹಾಗೆ ಹಿಂಗೆ ಅಂತ. So it is very costly ನಾವು. ಸೊ ಈಗ ರೈತರು ಮತ್ತೆ if they start restart, they will be very rich also.
ಮಾತಾಡ್ತಾರೆ.
And ಅದು ಮೇಲ್ಮಣ್ಣು ಏನಿದೆ ಅದು ಉಳಿಯುತ್ತೆ ಮೇನ್ ಅಂದರೆ. ಯಾಕಂದರೆ ಇದಕ್ಕೆ ನೀರು ಜಾಸ್ತಿ ಬೇಕಾಗೋದಿಲ್ಲ. ಈ ಬೇರೆದಕ್ಕೆಲ್ಲ ನೀರು ಜಾಸ್ತಿ ಎಲ್ಲ ಬೇಕು, ಆದರೆ ಇದಕ್ಕೆ ನೀರು ಕಮ್ಮಿ ಬೇಕು. ನೀರು ಕಮ್ಮಿ ಇದ್ದಷ್ಟು ರುಚಿ ಜಾಸ್ತಿ.
ಮಾತಾಡ್ರಿ ಎಲ್ಲ ಬರೋರು ಸಿರಿಧಾನ್ಯದ ಬಗ್ಗೆ.
ಈಗ ಬಿಜಾಪುರ ಆ ಕಡೆಗೆಲ್ಲ ಬೆಳೀತಾರೆ, ನಮ್ಮ ಕಡೆಗೆ ಬೆಳಗಾಂ ಬೆಳಗಾಂನಲ್ಲಿ ಗೊತ್ತಿಲ್ಲ, ಬಿಜಾಪುರಲ್ಲಿ ಭಾಳ, ಹಾವೇರಿ, ಬಿಜಾಪುರ, ಬಯಲ್ನಾಡು ಆ ಕಡೆಗೆಲ್ಲ ಜಾಸ್ತಿ.
ಹೌದು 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 ಹೌದು
ಅದು ಒಳ್ಳೆಯದು.
ನೀವೊಬ್ರು ರೈತರು ಅಂತ ಹೇಳಿದ್ರಿ ಸರ್, ಇಂಥದ್ದೊಂದು ಸರ್ಕಾರ ಇಂಥ ಕಾರ್ಯಕ್ರಮ ಕೈಗೊಳ್ಳೋದು ಎಷ್ಟು ಮಟ್ಟಿಗೆ ಖುಷಿ ಅನ್ಸುತ್ತೆ ಸರ್?
ಹೌದು ರೈತರು ಭಾಳ ಒಳ್ಳೆಯದು.
ಜನ
ಈ ರೈತರು ಈಗ ಏನತ್ತಲ್ಲ, ಇವ್ರು ಹೋಗೋಣ ಅದಕ್ಕೆ ಅದನ್ನೆಲ್ಲ ಬಿಡ್ರಪ್ಪ, ಅದಕ್ಕೆಲ್ಲ ನೀವು ಗೊ ತಿಪ್ಪೆ ಗೊಬ್ಬರ ಹಾಕ್ರಿ, ನಿಮ್ಮ ಸಾವಯವ ಗೊಬ್ಬರ ಹಾಕ್ರಿ, ಅಲ್ಲಿಂದ ಬೆಳೀರಿ, ಆಹಾರ ಧಾನ್ಯ ಬೆಳೀರಿ, ಆರ್ಗ್ಯಾನಿಕ್ ತೊಗೊಳ್ರಿ, ನಿಮ್ಗೆ ಎಲ್ಲ ಒಳ್ಳೇದಾಕತಿ ಅಂತ ಸರ್ಕಾರ ಹೇಳಿದ್ಕೆ ಅದಕ್ಕೆ ಹಂಗೆ ರೈತರು ಈಗ ಒಂದೊಂದು ಹೆಜ್ಜೆ ಮುಂದೆ ಇಡಾಕತ್ಯಾರ.
organic organic farming
ಹಾಂ
day apple apple a day keeps doctor away ಅಂತಾರೆ. ಈ ಸಿರಿಧಾನ್ಯ ತಿನ್ನೋರು ಅದೇ ಹಾಡು, ಡಾಕ್ಟ್ರು ದೂರ ಉಳಿದ್ಬಿಡ್ತಾರೆ. ಡಾಕ್ಟ್ರ್ ಹತ್ರ ಅಷ್ಟನ್ನು ಯಾವುದೇನು ರೋಗ ರುಜಿನ ಏನು ಬರೋದಿಲ್ಲ. ಆ ಗಿಡ ಆ ಬೆಳೆಗೂ ರೋಗ ರುಜಿನ ಬರೋದಿಲ್ಲ, ಕರೆಕ್ಟಾ?
ಹೌದೌದು,
ಆ ಗೆ ಬೆಳೆಗೂ ರೋಗ ರುಜಿನ ಬರೋದಿಲ್ಲ. ಆಟೋಮೆಟಿಕ್ಕಾಗಿ ಜನರಿಗೂ ಹೆಲ್ತ್ಗೆ ತುಂಬ ಒಳ್ಳೆಯದು. It's very nice.
ಆಯ್ತು, ಒಳ್ಳೇದು.
ಯಾವ ಸ್ವಾಮಿ ನಿಮ್ಮದು?
ನಮ್ಗೆ ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.